Hi friends, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ಇವತ್ತಿನ ಬ್ಲಾಗ್ ಅಂತೂ ಒಂಥರ ಡಿಫ್ರೆಂಟ್ ಆಗಿರ್ತದ ಅಂತಲೇ ಹೇಳ್ಬೋದು. ಸೊ ಏನಂತ ತಿಳ್ಕೊಬೇಕಂದ್ರೆ ಸ್ಕಿಪ್ ಮಾಡ್ತಾ ಎಂಡ್ವರೆಗೆ ನಮ್ಮ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಫ್ರೆಂಡ್ಸ್, ಇವತ್ತು ದಸರಾ ಹಬ್ಬ ನೋಡ್ರಿ, ಅದಕ್ಕೋಸ್ಕರ ಈ ಥರ ರಂಗೋಲಿ ತೆಗ್ದೇನ, ಇಷ್ಟ ಆಗೈತೆ ಅನ್ಕೊಂಡೆನ. ಇವತ್ತಿನ ಒಂದು ಸ್ಪೆಷಲ್ ಏನಪ್ಪ ಅಂತಂದ್ರೆ ಡಿಫ್ರೆಂಟ್ ಆಗಿರ್ತದ ಅಂತ ನಾ ಹೇಳ್ಕೊಂಡೆ ನಾನು ನಿಮ್ಗೆ. ಸೊ ಏನಂದ್ರೆ ನಾವು ಇವತ್ತು ಹೊರಗಡೆ ಹೋಗ್ತಾ ಇದ್ದೀವಿ ನೋಡ್ರಿ, ಬೇರೆ ಊರಿಗೆ ಹೋಗ್ತಾ ಇದ್ದೀವಿ. ಯಾವ ಊರಿಗೆ ಹೋಗ್ತಾ ಇದ್ದೀವಿ ಅಂತ ನಿಮ್ಗೆ ಗೊತ್ತಾಗ್ತದ, ಹೋಗ್ತಾ ಹೋಗ್ತಾ ಹೇಳ್ತೀನಿ ಮತ್ತು ತೋರಿಸ್ತಾ ಇರ್ತೀನಿ ನಿಮ್ಗೆ. ಸೊ ಇವಾಗ ನಾನು ಮೊನ್ನೆ ತಾನೇ ಒಂದು ನೇಲ್ ಪಾಲಿಶ್ ತೊಗೊಂಡು ಬಂದಿದ್ದೆ ನೋಡ್ರಿ, V2 ಒಳಗೆ, ಜಸ್ಟ್ 40 ರುಪೀಸ್ ಇದಕ್ಕೆ. ಸೊ ಈ ಕಲರ್ ನಂಗೆ ಇರಲಿಲ್ಲ, ಸೊ ಅದಕ್ಕೆ ತೊಗೊಂಡು ಬಂದಿದ್ದೆ. ನೋಡೋಣ ಅಂತ ಯಾವ ಥರ ಕಲರ್ ಐತಿ ಅಂಥೇಳಿ ಹಚ್ಕೊಂಡ್ಮ್ಯಾಗ ಗೊತ್ತಾಗ್ತದ. ಸೊ ಹಚ್ಕೊಳ್ತಾ ಇದ್ದೀನಿ, ಭಾಳ ದಿನ ಆದ್ಮ್ಯಾಗ ಹಚ್ಕೊಳ್ತಾ ಇದ್ದೀನಿ. ನನಗೆ ನೇಲ್ ಪಾಲಿಶ್ ಹಚ್ಕೊಳ್ಳೋದಂದ್ರೆ ಭಾಳ ಇಷ್ಟ, ಬಟ್ ನನಗೆ ಅಷ್ಟೊಂದು ಪೇಷನ್ಸ್ ಇರೋದಿಲ್ಲ. ಮುಂಚೆ ಎಲ್ಲ ಇರ್ತಿತ್ತು, ಬಟ್ ಇತ್ತೀಚೆಗೆ ಮದುವೆ ಆದಮೇಲಿಂದ ಈ ಥರ ಎಲ್ಲ ಸ್ವಲ್ಪ ಹ್ಯಾಬಿಟ್ಸ್ ಎಲ್ಲ ಕಡಿಮೆ ಆಗಿಬಿಟ್ಟವು ನೋಡಿರಿ. ಸೊ ಚೆನ್ನಾಗಿ ಕಾಣತ್ತದ ಅನ್ಕೊಳೋಣ. ಸೊ ಕಾಲೇಜ್ ಟೈಮ್ದಾಗೆಲ್ಲ ಫುಲ್ ನೇಲ್ ಪಾಲಿಶ್ ಹಚ್ಕೊಳ್ತಾನೆ ಇರ್ತಿದ್ದೆ ನಾನು, ಕಲರ್ ಕಲರ, ಬಟ್ ಇವಾಗ ಕಡಿಮೆ ಆಗೈತಿ. ಆದರೂ ಅವಾಗವಾಗ ಊರಿಗೆ ಹೋಗ್ಬೇಕಾದ್ರೆ, ಹೊರಗಡೆ ಹೋಗ್ಬೇಕಾದ್ರೆ ಹಚ್ಕೊಂಡಿರ್ತೇನೆ, ಹಬ್ಬ ಅದು ಇದ್ದಾಗದು. ಸೊ ನೋಡಿರಿ, ಚೆನ್ನಾಗೈತಿ.
Hi friends, welcome back to my channel. Friends, ನಾವು ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ ನೋಡ್ರಿ. ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ತಿಳ್ಕೊಬೇಕಂದ್ರೆ ಸ್ಕಿಪ್ ಮಾಡ್ದೆ ಎಂಡ್ವರೆಗೆ ನಮ್ಮ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಹೋಗೋಣ ಚಿನ್ನ. ಹಾಯ್ ಮಾಡ್ರಿ ಸಾಗರ್, ಹಾಯ್ ಮಾಡ್ರಿ.
ಇವಾಗ ಎಲ್ಲರೂ ಒಂದು ಕಡೆ ಒಟ್ಟಿಗೆ ಸೇರಿದೆ ನೋಡ್ರಿ. ಆಟೋದವರು ಕೂಡ ನಿಂತಾರ, ವೇಟ್ ಮಾಡಾಕತ್ತಾರ. ಬಟ್ ನಾ ನೋಡಿದ್ರೆ ಮನೆಯಿಂದ ಬರ್ಬೇಕಾದ್ರೆ ಆಧಾರ್ ಕಾರ್ಡ್ ಮರ್ತು ಬಂದಿದ್ದೆ ನೋಡ್ರಿ. ಸೊ ನಮ್ಮ ಹಸ್ಬೆಂಡ್ ಅವ್ರಿಗೆ ಕಾಲ್ ಮಾಡಿದ್ದೆ, ತೊಗೊಂಡು ಬರ್ತಾ ಇದ್ದಾರೆ. ಪಾಪ ಅವ್ರ ಮನೆಯೊಳಗೆ ರೆಸ್ಟ್ ಮಾಡಾಕತ್ತಿದ್ರ, ನಾ ನೋಡಿದ್ರೆ ಮರ್ತು ಬಂದಿದ್ಕೆ ಮತ್ತು ಅವ್ರು ವಾಪಸ್ ಬರೋದಾಯ್ತ. ಸೊ ಏನಾದರೂ ಒಂದು ಮರಿಬೇಕಾಗ್ತೈತೆ ನೋಡ್ರಿ, ಊರಿಗೆ ಹೋಗ್ಬೇಕಾದ್ರೆ ಎಷ್ಟೇ ನೆನಪಿಟ್ಕೊಂಡ್ರು ಕೂಡ ಮರ್ತೇ ಬಿಟ್ಟಿರ್ತೇವೆ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಊರಿಗೆ ಹೋಗೋಣಂತ, ಫುಲ್ ಮಜಾ ಮಾಡೋಣಂತ. ಹೊಸ ಬಸ್ ಸ್ಟಾಪ್ ಆಗೈತಿ ಮತ್ತು ನೋಡಿದ್ರೆ ಸಿಕ್ಕಾಪಟ್ಟೆ ಬಸ್ಗಳದ ನೋಡ್ರಿ. ನಮ್ಮ ರಾಧಿಕಾ ನೋಡಿದ್ರೆ ಬೇರೆ ಕಡೆ ಹೋಗಿದ್ಲ, ಅಕ್ಕಿನ ಹುಡುಕ್ಬೇಕಂತ ಹೇಳಿ ನಮ್ಮ ಸಾಗರ್ ಹೋಗಿದಾನ, ಇವಾಗ ಬರಾಕತ್ತಾನ. ಎಲ್ಲರೂ ಒಂದೊಂದು ದಿಕ್ಕಿಗೆ ಹೋದ್ರೆ ಗೊತ್ತಾಗೋದಿಲ್ಲ. ಅಂತೂ ಬಸ್ ಹತ್ತಿದ್ವಿ ನೋಡ್ರಿ, ಟಿಕೆಟ್ ಕೂಡ ತೆಗ್ಸಿದ್ವಿ. ನಂದು ಫ್ರೀ ಟಿಕೆಟ್, ನಮ್ಮ ಚಿನ್ನೊಂದ ದುಡ್ಡು ಕೊಟ್ಟಿದ್ದೇವೆ. ನಮ್ಮ ಚಿನ್ನು ಫಸ್ಟ್ ಟೈಮ್ ಬಸ್ ಹತ್ತಿರೋದು ನೋಡ್ರಿ, ಹುಟ್ಟಿದಾಗಿಂದ ಹತ್ತೇ ಇಲ್ಲಮ್ಮ, ಫಸ್ಟ್ ಟೈಮ್ ಹತ್ತಿರೋದು. ನಾನು 6 ವರ್ಷ ಆದ್ಮ್ಯಾಗ ನಮ್ಮ ಚಿನ್ನು ಹುಟ್ಟಿದ ಮ್ಯಾಗಿಂದ ಒಟ್ಟು ಹತ್ತಿರಲಿಲ್ಲ, ಇವತ್ತು ಹತ್ತಿರೋದು. ಅದ್ರಾಗೂ ಫ್ರೀ ಟಿಕೆಟ್ ಒಳಗೆ ನಾನು ಬಸ್ ಒಳಗೆ ಹತ್ತೇ ಇಲ್ಲ. ಇದು ಫಸ್ಟ್ ಟೈಮ ಈ ಒಂದು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋದು 6 ವರ್ಷ ಆದ್ಮ್ಯಾಗ. ಸೊ ಒಂಥರ ಮಸ್ತ್ ಅನ್ಸತೈತಿ ಮೂರು ಜನರಿಗೆ. ಇವಾಗ ನಮಗೆ ಒಂದೇ ಕಡೆ ಸೀಟ್ ಸಿಕ್ಕಿತ್ತು ನೋಡ್ರಿ. ಸೊ ಕುತ್ಕೊಂಡೇವಿ, ಫುಲ್ ಮಸ್ತ್ ಅನ್ಸತೈತಿ.
ಇವಾಗ ನಮ್ದು ಬಸ್ ಜರ್ನಿ ಸ್ಟಾರ್ಟ್ ಆಯ್ತು ನೋಡ್ರಿ. ಬಸ್ ಒಳಗೆ ಮತ್ತು ಬೈಕ್ ಒಳಗೆ ಜರ್ನಿ ಮಾಡೋದಕ್ಕೆ ಭಾಳ ಅಂದ್ರೆ ಭಾಳ ಡಿಫ್ರೆನ್ಸ್ ಇರ್ತೈತಿ. ನೋಡ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಫೀಲಿಂಗ್ ಅಂತಲೇ ಹೇಳ್ಬೋದು. ಭಯಂಕರ ಬಿಸಿಲು ಬೇರೆ ಐತೆ ನೋಡ್ರಿ. ತೋರಿಸ್ತೀನಿ ನಿಮ್ಗೆ ಸೂರ್ಯನ ಕಿರಣಗಳು ಎಷ್ಟೆಲ್ಲ ನಮ್ಮ ಕಣ್ಣು ಕುಕ್ಕೋ ಥರ ಐತೆ ಅಂತ ಹೇಳಿ. ಇವಾಗ ನಾವು ಮೇನ್ ರೋಡ್ಗೆ ಬಂದ್ವಿ, ಅಂದರೆ NH 4 ರಸ್ತೆಗೆ ಬಂದ್ವಿ. ನೋಡ್ಬೋದ ಗ್ರೀನರಿ, ಮನೆಗಳು, ಹೊಲ ಎಲ್ಲನೂ ನೋಡ್ಕೊಂತ ಆರಾಮಾಗಿ ಎಂಜಾಯ್ ಮಾಡ್ಕೊತ ಹೋಗೋಣಂತ ಫ್ರೆಂಡ್ಸ್.
ನಮ್ ಚಿನ್ನುಗ ಬಸ್ ಹತ್ತಿದ ಕೂಡಲೇ ನೀರೊಡಿಕೆ ಆತು, ಬಸ್ ಇಳಿದ ಕೂಡಲೇ ನೀರೊಡಿಕೆ ಆತು.
ಸಾಗರ ಹಿಡಿ. ಅಂದ್ರ ವಾಜ್ ಆಗುಲ್ ನಿಮಗ್.
ಫ್ರೆಂಡ್ಸ್, ನಾವು ಬಂದು ಈಗ ರೀಚ್ ಆಗಿದೆ ನೋಡ್ರಿ ಕಿತ್ತೂರ್ಕ. ಇಲ್ಲಿ ನೋಡ್ಬೋದಾ ಕಿತ್ತೂರು ರಾಣಿ ಚೆನ್ನಮ್ಮನ ಸರ್ಕಲ್.
ಆಧಾರ್ ಕಾರ್ಡ್
ಬರೋ ಮುಂದೆ ಏರೋಪ್ಲೇನ್ ಅಲ್ಲ, ಟ್ರ್ಯಾಕ್ಟರ್ ಒಳಗದ ಹೊಂಟಾರೆ ಅಂಬಲ್.
ಮಂದಿ ಹೊಂಟಿದಾರ, ನೀವು ಇಲ್ಲೇ ನಿಂದ್ರಿ, ಮುಂದಕ್ಕೆ ಬರ್ಬೇಡ್ರಿ. ನಡ್ರಿ ನಡ್ರಿ. ಕೈ ಹಿಡ್ಕೊ ಸಾಮಾನ್.
ನೀ ಹಾಕೋತಿದ್ನ? ನಿಂಗೆ ಇಷ್ಟ ಇಲ್ಲ?
ಬೇಕಾದ್ರೆ.
ಹಾಕೋರಿ, ದುಡ್ಡು ಹಾಕೋರಿ.
ಇವಾಗ ಟೈಮ್ ಬಂದು 3 ಗಂಟೆ ನೋಡ್ರಿ. ನೋಡ್ಬೋದಾ ಕಿತ್ತೂರಾಣಿ ಚೆನ್ನಮ್ಮ ಸರ್ಕಲ್ ಎಷ್ಟು ಮಸ್ತ್ ಕಾಣತೈತಿ. ನೈಟ್ ಬಂದ್ರಂತೂ ಫುಲ್ ಲೈಟಿಂಗ್ ಎಲ್ಲ ಇರ್ತಾವ, ಇನ್ನೂ ಭಾರಿ ಕಾಣ್ತಿರ್ತೈತಿ.
ನೋಡ್ರಿ, ಸಂಗೊಳ್ಳಿ ರಾಯಣ್ಣನ ಒಂದು ಸ್ಟ್ಯಾಚು ಐತಿ.
ಕಿತ್ತೂರಾಣಿ ಚೆನ್ನಮ್ಮನ ಸರ್ಕಲ್ ಐತೆ ಅಂದ್ಮ್ಯಾಗ ಅಲ್ಲೇನ ಸಂಗೊಳ್ಳಿ ರಾಯಣ್ಣ ಇರಲಿಲ್ಲ ಅಂದ್ರೆ ಏನು ಚಂದ ಕಾಣ್ತೈತಿ ಹೇಳ್ರಿ. ಸೊ ಅದಕ್ಕೋಸ್ಕರ ಇಲ್ಲಿ ಸಂಗೊಳ್ಳಿ ರಾಯಣ್ಣನ ಒಂದು ಸ್ಟ್ಯಾಚು ಹಾಕಿದಾರ. ನೋಡ್ಬೋದು ಅಲ್ಲಿ ಎಷ್ಟು ದೊಡ್ಡದಾಗಿರುವಂಥ ಒಂದು ಕಮಾನ್ ಐತಿ. ಆ ಕಡೆ ನೋಡಿದ್ರೆ ಇನ್ನೊಂದು ಸ್ಟ್ಯಾಚು ಐತಿ ನೋಡ್ರಿ, ಅದು ಅಮಟೂರು ಬಾಳಪ್ಪನವರ ಒಂದು ಸ್ಟ್ಯಾಚು. ಫ್ರೆಂಡ್ಸ್, ಕಿತ್ತೂರಿಗೆ ನಾವು ಯಾಕೆ ಬಂದೀವಿ ಅಂತೇಳಿ ಇವಾಗ ಹೇಳ್ತೇನೆ. ಯಾಕಂದ್ರೆ ಕಿತ್ತೂರು ಉತ್ಸವ ಐತೆ ನೋಡ್ರಿ. ಸೊ ಅದಕ್ಕೋಸ್ಕರ ಕಿತ್ತೂರು ಉತ್ಸವ ನೋಡಕ್ಕಂತೇಳಿ ಬಂದೇವಿ. ವಾವ್, ಇಲ್ಲಿ ನೋಡ್ಬೋದ ಕೋತಿಗಳು ಎಷ್ಟು ಚಂದ ಕುಂತಾವ ನೋಡ್ರಿ ಮಣಿ ಮ್ಯಾಗ. ಅವಾಗಿಂದ ನಡ್ಕೊಂಡು ಬರ್ತಾ ಇದೀವಿ ನೋಡ್ರಿ ಸರ್ಕಲ್ದಿಂದ. ಬಹುಶಃ 1 ಕಿಲೋಮೀಟ್ರ್ ಆಗ್ಬೋದಂತ ಅನ್ಕೊಂಡೇನ. ಆಲ್ಮೋಸ್ಟ್ ಎಲ್ಲರೂ ನಡ್ಕೊಂಡನ ಬರಾಕತ್ತಾರ. ಒಂದಷ್ಟು ಗಾಡಿಗಳು ಅಷ್ಟೇ ಹೋಗ್ತಾ ಇದಾವೆ ನೋಡ್ರಿ. ಬಹುಶಃ ಅವ್ರ ಊರುಗಳದು ಇರ್ತಾವ ಅಂದ ಕೂಡಲೇ ಅವ್ರು ಹೋಗ್ತಾ ಇದಾರೆ ಅನಿಸ್ತೈತಿ. ಇಲ್ಲಿ ಗೇಟ್ ಅದು ಎಲ್ಲ ಹಾಕಿದಾರ, ಪೊಲೀಸರನ್ನು ಭಾಳ ಜನ ಅದಾರ. ಜನಗಳು ನೋಡ್ಬೋದ. ಈಗ ಸ್ವಲ್ಪ ಕಡಿಮೆ ಐತಿ. ಕಿತ್ತೂರು ಉತ್ಸವ 2023 ಇನ್ನು ಮುಂದೆ ಐತಿ ನೋಡ್ರಿ. ಮುಂದ್ಗಡೆ ಹೋದ್ರೆ ಫುಲ್ ರಶ್ ಆಗ್ತೈತಿ ಇನ್ನು. ಇವಾಗ ಮಧ್ಯಾಹ್ನ ಆಗೈತೆ, ಅದಕ್ಕೆ ಸ್ವಲ್ಪ ಕಡಿಮೆ ಐತಿ. ಇದು ನಾವು ಬಂದಿರೋದು ಎರಡನೇ ದಿನ ನೋಡ್ರಿ ಕಿತ್ತೂರು ಉತ್ಸವದ. ಇನ್ನು ನಾಳೆ ಕೂಡ ಇರ್ತೈತಿ. ಸೊ ಬನ್ನಿ ಫ್ರೆಂಡ್ಸ, ಎಂಟ್ರಿ ಆಗೋಣಂತ ಹೋಗೋಣಂತ ಒಳಗಡೆ. ಇವಾಗ ಒಂದು ಫೋಟೋ ಬೇಕಾಗಿತ್ತು ನಮ್ಗೆ, ಅದಕ್ಕೆ ಫೋಟೋ ತಕ್ಕೊಳಕತ್ತಿದ್ವಿ. ಇದು ಕಿತ್ತೂರು ಕೋಟೆ ಎರಡು ಮೇನ್ ಗೇಟ್ ನೋಡ್ರಿ. ಸೊ ಒಳಗಡೆ ಎಂಟ್ರಿ ಆದ ತಕ್ಷಣ ಈ ಕಡೆ ಸೈಡ್ದಿಂದ ಹೋಗ್ತಾ ಇದ್ವಿ ನಾವು, ಯಾಕಂದ್ರೆ ಭಾಳ ದೊಡ್ಡದೈತಿ. ಸೊ ಸೈಡ್ ಒಂದೊಂದಾಗಿ ನೋಡ್ಕೊಂಡು ಹೋಗ್ಬೇಕಂತೇಳಿ. ಇವಾಗ ಫಸ್ಟಿಗೆ ನಾವು ಕೈಗಾರಿಕಾ ವಸ್ತು ಪ್ರದರ್ಶನ ಮಾಡಿರುವಲ್ಲಿ ಬಂದೇವು ನೋಡ್ರಿ.
ಎಲ್ಲಾನು ನೋಡ್ಕೊಂಡು ಬಂದೆ. ಇದು ಭಾಳ ಇಷ್ಟ ಆಯ್ತು ನೋಡ್ರಿ ನಂಗೆ. ಸಮಗ್ರ ಕೃಷಿ ಪದ್ಧತಿ ಯಾವ ಥರ ಇರ್ತೈತಿ, ಏನೆಲ್ಲ ಬೇಕಾಗ್ತವ, ಹೇಗೆಲ್ಲ ಇರ್ತದ ಅನ್ನೋದನ್ನು ಎಷ್ಟು ನೀಟಾಗಿ ತೋರಿಸಿದಾರಂದ್ರೆ ನೀವು ಅಬ್ಸರ್ವ್ ಮಾಡಿ ನೋಡಿದ್ರೆ ಗೊತ್ತಾಗ್ತೈತಿ ನಿಮ್ಗೆ. ಪ್ರತಿಯೊಂದು ಪೈಪ್ಲೈನ್ ಆಗಿರ್ಬೋದು, ಸಸಿ ಇದು ಮಾಡೋದಾಗಿರ್ಬೋದು, ಆಮೇಲೆ ಫಲವತ್ತಾದ ಮಣ್ಣು, ಬೆಳೆ, ಬಾವಿ ಪ್ರತಿಯೊಂದನ್ನು ತೋರಿಸಿದಾರೆ ನೋಡ್ರಿ. ನಂಗಂತೂ ಭಾಳ ಲೈಕ್ ಆಯ್ತು.
ಕುಂದ್ರ ನೀ ಕುಂದ್ರ, ಸೀಟ್ ಮ್ಯಾಗ ಕುಂದ್ರ.
ನಾವು ಅಲ್ಲಿ ಸ್ಲೋ ಆಗಿ ಎಲ್ಲ ನೋಡ್ಕೊಂಡು ಬರೋದ್ರೊಳಗಂದ್ರೆ ನಮ್ಮ ಮಮ್ಮಿ ಮತ್ತು ಚಿನ್ನು ಮಾಯನ ಆಗಿಬಿಟ್ಟಾರ. ಇಲ್ಲಿ ಬಂದು ಕೂತ್ಕೊಂಡಾರ ನೋಡ್ರಿ.
ಹುಡುಕ್ಯಾಡೋದನ್ನವ.
ಇಲ್ಲ, ಗೋಬಿ ಮಂಚೂರಿ ತಿನ್ನೋನ್ ಬರ್ರಿ.
ತಿನ್ರಿ, ಅವಂಗ ಬ್ಯಾಡ ಅಂತ.
ಮತ್ತೇನ್ ತಿಂತೀರಿ?
ಇವಾಗ ನಾವು ಗೋಬಿ ತಿನ್ಬೇಕಂತೇಳಿ ಒಂದು ಕಡೆ ಬಂದೇವು ನೋಡ್ರಿ. ನಮ್ಮ ಚಿನ್ನು ನೋಡಿದ್ರೆ ಅಲ್ಲಿ ಒಬ್ರ ಕೂಗಾಕತ್ತಿದ್ರು, ನಮ್ಮ ಕಡೆ ಬರ್ರಿ, ನಮ್ಮ ಕಡೆ ಬರ್ರಿ ಅಂತೇಳಿ. ಅದನ್ನ ನೋಡಿ ಸೇಮ್ ಟು ಸೇಮ್ ಟಿಂಗಲ್ ತೆಗಿಲಿಕತ್ತಿದ್ದ, ಎಲ್ಲರೂ ನಗಾಕತ್ತಿದ್ರು. ಸೊ ಇವಾಗ ಗೋಬಿ ತಿನ್ನೋಣ ಬನ್ನಿ ಫ್ರೆಂಡ್ಸ್. ಇದಂತೂ ಬೇಡ, ಯಾಕಂದ್ರೆ ಇದನ್ನ ನೋಡಿದ್ರೆ ಬೇಡ ಅನ್ಸತೈತಿ, ನೊಣ ಭಾಳ ಅದಾವ. ಇವಾಗ ಗೋಬಿ ತಿನ್ಕೊಂಡು ಹೋಗ್ತಾ ಇದೀವಿ ನೋಡ್ರಿ ಫ್ರೆಂಡ್ಸ್. ಅಕ್ಕಪಕ್ಕ ಏನಾದರೂ ಸಣ್ಣ ಪುಟ್ಟ ಏನಾದರೂ ಕೋಟೆಗಳು ಸಿಗ್ತಾ ಇದ್ರೆ ನಾವು ಹೋಗ್ತಾ ಇರ್ತೀವಿ, ನಿಮ್ಗೆ ತೋರಿಸ್ತೀನಿ. ಸೊ ಮಿಸ್ ಮಾಡದೆ ನೋಡ್ಕೊತ ಹೋಗ್ರಿ, ಕಂಟಿನ್ಯೂಸ್ ಆಗಿ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ಇಲ್ಲಿ ನೋಡ್ರಿ ಮೆಟ್ಲ ಹತ್ಕೊಂಡು ಹೋಗೋದೈತಿ. ಇವೆಲ್ಲ ನೋಡಿದ್ರೆ ನಂಗೆ ಭಾಳ ಆಶ್ಚರ್ಯ ಆಗ್ತೈತಿ, ಯಾಕಂದ್ರೆ ಈಗ ಕಟ್ಟಡಗಳು ಭಾಳ ಅಂದ್ರೆ ಭಾಳ ಬೇಕಾರ ಇರ್ತಾವ. ಬಟ್ ಮೊದಲಿನ ಕಾಲದಾಗ ನೋಡ್ರಿ ಏನು ಹಾಕಿ ಕಟ್ಟಿರ್ತಾರ ಗೊತ್ತಿಲ್ಲ, ಎಷ್ಟು ಗಟ್ಟಿಯಾಗಿರ್ತಾವ. ಇಷ್ಟು ವರ್ಷಗಳ ಕಾಲ ಕೂಡ ಅವು ಹಂಗೆ ಅದಾವಂದ್ರೆ ಗ್ರೇಟ. ಈ ಕಡೆ ಸುತ್ತಲೂ ಏನು ನೇಚರ್ ಕಾಣತೈತಿ ನೋಡ್ರಿ. ಇದು ಕೂಡ ಕೋಟೆ ಹಿಂದ್ಗಡೆದು, ಇದು ಕೋಟೆಯ ಹಿಂಭಾಗದ ಒಂದು ರೋಡ್ ಅಂತಲೇ ಹೇಳ್ಬೋದು. ತೋರಿಸ್ತೀನಿ ನಾನು ನಿಮ್ಗೆ. ಒಂದು ರೋಡ್ ಐತಿ. ಈ ಕಡೆ ಏನಂದ್ರೆ ಕೆರೆ ಐತಿ ನೋಡ್ರಿ, ಫುಲ್ ಗ್ರೀನರಿ ಐತಿ. ಇದು ನೋಡ್ರಿ ರೋಡ, ಹಿಂಭಾಗದ ರೋಡು. ಈ ಕಡೆ ಮತ್ತೆ ಏನೇನೈತಿ ಗೊತ್ತಿಲ್ಲ ನನಗೆ, ಬಹುಶಃ ಇನ್ನೂ ಕೋಟೆ ಕಂಟಿನ್ಯೂ ಆಗೈತಂತ ಅನ್ಕೊಂಡೇನ, ಗೊತ್ತಿಲ್ಲ. ಸೊ ಬನ್ನಿ ಫ್ರೆಂಡ್ಸ, ಮೇಲ್ಗಡೆ ಹತ್ತಿ ಏನೆಲ್ಲ ನೋಡಿದ್ವಿ, ಇವಾಗ ಮತ್ತೆ ಕೆಳಗಡೆ ಇಳ್ಕೊಂಡು ಹೋಗೋಣಂತ, ಮತ್ತೆ ಏನೆಲ್ಲ ಐತೆ ಅಂತ ಹೇಳಿ ತೋರಿಸ್ತೇನಂತ.
ನಡಿ.
ಇಲ್ಲಿ ನೋಡ್ರಿ ಹಣ್ಣಿನೊಳಗೆ ಎಷ್ಟು ಅದ್ಭುತವಾಗಿ ಚಿತ್ರಗಳನ್ನ ಬಿಡಿಸಿದಾರ. ಕಲ್ಲಂಗಡಿ, ಕುಂಬಳಕಾಯಿ, ಬದನೆಕಾಯಿ ಮತ್ತು ಹಾಗಲಕಾಯಿ ಒಳಗೆ. ಆಮೇಲೆ ಕಿತ್ತೂರಾಣಿ ಚೆನ್ನಮ್ಮನ ಒಂದು ಇದನ್ನ ಮಾಡಿದಾರ. ಅದು ಏನಂದ್ರೆ ಕಾಳೊಳಗೆ ಮಾಡಿದಾರ ಅಂತ ನೋಡ್ರಿ. ಕಾಳೊಳಗೆ ಆ ಥರ ಮೂರ್ತಿಯನ್ನು ಇದು ಮಾಡಿದಾರಂತ. ಆಮೇಲೆ ಇಲ್ಲಿ ಪುಷ್ಪ ಇದ್ರೊಳಗೆ ಕರ್ನಾಟಕ. ಫ್ರೆಂಡ್ಸ್, ಇವಾಗ ನಾವ ನೋಡಕ್ಕೆ ಹೋಗ್ತಾ ಇರೋದು ಏನಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮ ಆಳ್ವಿಕೆ ಮಾಡಿರುವಂತಹ ಒಂದು ಅರಮನೆ, ಒಂದು ಸಾಮ್ರಾಜ್ಯ ಅಂತಲೇ ಹೇಳ್ಬೋದು. ಸೊ ಬನ್ನಿ ಫ್ರೆಂಡ್ಸ, ನೋಡೋಣಂತ. ಈ ಒಂದು ಕಿತ್ತೂರು ಕೋಟೆಯ ಬಗ್ಗೆ ನಾನು ಒಂದು ವ್ಲಾಗ್ ಮಾಡಿದ್ದೆ. ಸೊ ಅದನ್ನು ಕೂಡ ನೋಡಿಲ್ಲ ಅಂದ್ರೆ ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ ಒಳಗೆ ಹಾಕಿರ್ತೇನೆ ಲಿಂಕ್, ನೋಡಬಹುದು ನೀವು. ಪೂರ್ತಿಯಾಗಿ ಪ್ರತಿಯೊಂದನ್ನು ವಿವರಿಸಿ ಹೇಳಿದ್ದೇನೆ, ತೋರಿಸಿದ್ದೇನೆ.
ದೇವರ ಕೋಣೆ.
ವೈರ್ ವೈರ್ ಖಾಲಿ, ಕರೆಂಟ್ ವೈರ್ ಎಲ್ಲಿ ಖಾಲಿ ಕಟ್ಟಾಗಿದಾವ.
ಕಿತ್ತೂರು ಕೋಟೆ ಅಂದ ತಕ್ಷಣ ಬರೀ ಅರಮನೆ ಅಷ್ಟೇ ಇರಲಿಲ್ಲ ನೋಡ್ರಿ, ಇಲ್ಲಿ ಪ್ರತಿಯೊಂದು ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ರು ಅವ್ರ. ಹೊರಗಡೆ ಹೋಗೋ ಅವಶ್ಯಕತೆನೇ ಇಲ್ಲ, ಆ ಥರ ಇತ್ತು. ಯಾಕಂದ್ರೆ ಇಲ್ಲಿ ನೋಡ್ಬೋದ, ಆಂಜನೇಯನ ದೇವಸ್ಥಾನ ಕೂಡ ಮಾಡ್ಕೊಂಡಿದ್ರು. ಆಮೇಲೆ ಸ್ವಿಮ್ಮಿಂಗ್ ಬೇಕಾದ್ರೆ ಸ್ವಿಮ್ಮಿಂಗ್ ಪೂಲನ್ನು ಕೂಡ ಮಾಡ್ಕೊಂಡಿದ್ರು. ಆಮೇಲೆ ತರಕಾರಿಗಳು ಅಡುಗೆ ಮಾಡೋಕೆ ಬೇಕಾಗಿದ್ರೆ ಅದು ಕೂಡ ತೋಟಗಳನ್ನ ಮಾಡ್ಕೊಂಡಿದ್ರು ಅವರ, ವಿವಿಧ ರೀತಿಯ ತರಕಾರಿಗಳನ್ನ ಬೆಳೆ ಬೆಳ್ಸೋಕಂತ ಹೇಳಿ. ಪ್ರತಿಯೊಂದು ಕೂಡ ಕೋಟೆ ಒಳಗಡೆನೇ ಅವರು ಎಲ್ಲ ಮಾಡಿಕೊಂಡು ವ್ಯವಸ್ಥಿತವಾಗಿಯೇ ಇದ್ರು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸೊ ಇವಾಗ ಆಂಜನೇಯನ ದರ್ಶನ ಪಡ್ಕೊಳ್ರಿ, ನಮಸ್ಕಾರ ಮಾಡಿರಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾವು ಇವಾಗ ಕಿತ್ತೂರು ಕೋಟೆಯ ಒಂದು ಮ್ಯೂಸಿಯಂ ನೋಡಕ್ಕೆ ಬಂದೇವು ನೋಡ್ರಿ. ಇಲ್ಲಿ ಅಮೌಂಟ್ ಮುಂಚೆ ಇರಲಿಲ್ಲ, ಇವಾಗೇನೋ ಅಮೌಂಟ್ ಐತಂತ. ಸೊ ಅದನ್ನ ಕೊಟ್ಬಿಟ್ಟು ಒಳಗಡೆ ಹೋಗಬೇಕು. ಒಳಗಡೆ ಹೋದ್ಮೇಲೆ ವಿಡಿಯೋ ಮಾಡೋಕೆ ಅಲೌಡ್ ಐತಿಲ್ಲೋ ಗೊತ್ತಿಲ್ಲ, ಇದ್ರೆ ಮಾಡ್ತೇನೆ, ಇಲ್ಲಾಂದ್ರೆ ಇಲ್ಲ, ನೋಡೋಣಂತೆ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದ ಗಡಿಗೆ ಅದು ಅದಾವ ನೋಡ್ರಿ ಮೊದಲಿನ. ಮತ್ತು ಇದು ಬಟ್ಟೆಗಳು ನೋಡ್ರಿ ಅವ್ರು ಹಾಕೊಳ್ಳುವಂಥವು. ಇದು ಸಣ್ಣದಾಗಿ ಥರ್ಮಾಕೋಲ್ ಒಳಗೆ ಪೂರ್ತಿಯಾಗಿ ಕೋಟೆ ಒಂದು ಚಿತ್ರಣವನ್ನು ಇದು ಮಾಡಿದಾರೆ. ಒಳಗಡೆ ಇನ್ನೂ ಅಲ್ಲಿ ವಸ್ತುಗಳು ಭಾಳ ಇದ್ವು ನೋಡ್ರಿ. ಕಿತ್ತೂರಾಣಿ ಚೆನ್ನಮ್ಮ ಬಳಕೆ ಮಾಡುವಂಥ ಕತ್ತಿ ಆಗ್ಬೋದು, ಬಟ್ಟೆಗಳಾಗ್ಬೋದು, ಇನ್ನೂ ಭಾಳಷ್ಟು ಇದ್ವು. ಅವನ್ನೆಲ್ಲ ವಿಡಿಯೋ ಮಾಡೋಕೆ ಅಲೌಡ್ ಇಲ್ಲ ಅಂತಂದ್ರು, ಮಾಡೋಕೆ ಕೊಡಲಿಲ್ಲ. ಸೊ ಇಂಥ ಮೂರ್ತಿಗಳನ್ನ ಅಷ್ಟು ತೋರಿಸ್ತಾ ಇದ್ದೀನಿ ನೋಡ್ರಿ ಫ್ರೆಂಡ್ಸ್.
ಇಲ್ಲಿ ನೋಡ್ರಿ, ಫಿಶ್ ಡಿಸೈನ್ ಒಳಗೆ ಒಂದು ಇದನ್ನು ಕಟ್ಟಿದಾರ. ಅದ್ರೊಳಗೆ ನೀರು ಸೇವ್ ಮಾಡ್ತಾರ ಅನ್ಸತಿ ಗಿಡಗಳಿಗದು ಹಾಕಾಕ. ನೋಡಿದ್ರಲ್ಲ ಫ್ರೆಂಡ್ಸ, ಇವತ್ತಿನ ವ್ಲಾಗ ಇನ್ನೂ ಕಂಟಿನ್ಯೂ ಆಗೋದೈತಿ, ಇನ್ನೂ ಮುಗ್ದಿಲ್ಲ. ಸೊ ಅದು ನಾಳೆ ಎಪಿಸೋಡ್ ಒಳಗೆ ಬರೋದೈತಿ. ಇವತ್ತಿನ ವ್ಲಾಗ್ ಒಳಗಿಂದು ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂಡೇನೋ. ನಾನು ನಿಮ್ಗೆ ಇವತ್ತು ಕೈಗಾರಿಕಾ ವಸ್ತು ಪ್ರದರ್ಶನ, ಮ್ಯೂಸಿಯಮ್ಮ, ಕಿತ್ತೂರು ಕೋಟೆ, ಆಮೇಲೆ ಪುಷ್ಪ ಪ್ರದರ್ಶನ ಎಲ್ಲನೂ ತೋರಿಸಿದ್ದೇನೆ. ಸೊ ನಾಳೆ ಇನ್ನೂ ಮಸ್ತ್ ಮಜಾ ಮಾಡೋ ಥರ ವ್ಲಾಗ್ ಬರೋದೈತಿ. ಇವತ್ತು ಡೀಟೇಲ್ ಆಗಿ ತಿಳ್ಕೊಂಡಿರಿ ಕಿತ್ತೂರು ಕೋಟೆ ಒಳಗಡೆ ಇದ್ದ, ನಾಳೆ ಎಂಜಾಯ್ ಮಾಡ್ತೀರಿ. ಸೊ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನೆ. ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.